ನಾವು ಮುಖ್ಯವಾಗಿ ಹೋರಾಟ ಯಾಕೆ ಮಾಡತ್ತೀವಪ್ಪ ಅಂದ್ರೆ ಗೌರ್ಮೆಂಟ್ ಕಾಲೇಜಿಂದ ಹೋರಾಟ ಮಾಡತ್ತೀವ್ರಿ. ಯಾಕಪ್ಪ ಅಂದ್ರ ಈ ನಮ್ಮ ಸರ್ಕಾರದವ್ರು ಏನ್ ಮಾಡತ್ತಾರಂದ್ರ ಪ್ರತಿ ವರ್ಷ ಒಂದು ಗೆಸ್ಟ್ ಲೆಕ್ಚರ್ ಸಮಸ್ಯೆ ಅಂತ ತರ್ತಾರ. ಈಗ ಆಗಸ್ಟ್ ಎರಡನೇ ತಾರೀಕಿನ ಹಿಡ್ಕೊಂಡು ಗೆಸ್ಟ್ ಲೆಕ್ಚರ್ಸ್ ಅಂತ ತೆಗೆದು ಬಿಟ್ಟಿದಾರ. ನಮ್ಮ ಬಳಿ ಸರಿ ಸುಮಾರು ಎಷ್ಟು ಹುಡು ವಿದ್ಯಾರ್ಥಿಗಳು ನಾವು ಕಲಿಯತ್ತೀವಿ ಅಂದ್ರ ಬಿ ಕಾಮ್ ಮತ್ತು ಬಿ ಎಸ್ ಸಿ ಮತ್ತು ಬಿ ಎ ಮೂರು ತರಗತಿ ವಿದ್ಯಾರ್ಥಿಗಳಿದ್ದೆವು. ಹದಿಮೂರು ಸರಿ ಸುಮಾರು ಹದಿಮೂರು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಾವು ಈ ನಮ್ಮ ಗೌರ್ಮೆಂಟ್ ಕಾಲೇಜಿನಲ್ಲಿ ಕಲಿಯಾಗಿದ್ದೇವ್ರಿ. ಆದ್ರ ಶಿಕ್ಷಕರು ನಮ್ಗೆ ಎಷ್ಟು ಶಿಕ್ಷಕರು ಬೇಕಂದ್ರ ಸರಿ ಸುಮಾರು ನಲವತ್ತೈದು ಶಿಕ್ಷಕರು ಬೇಕು ನಮ್ಗ. ಆದ್ರೆ ಈಗ ಸರ್ ನಮ್ಮಲ್ಲಿ ಗೌರ್ಮೆಂಟ್ ಶಿಕ್ಷಕರು ಎಷ್ಟು ಜನ ನಮಗೆ ಪಾಠ ಬೋಧನೆ ಮಾಡತ್ತಾರಂದ್ರ ಬರೀ ಹತ್ತು ಜನ ಶಿಕ್ಷಕರು ಮಾಡತ್ತಾರೆ. ಮತ್ತ ಹದಿಮೂರು ನೂರು ಜನಕ್ಕ ಹತ್ತು ಜನ ಶಿಕ್ಷಕರು ಪಾಠ ಮಾಡ್ಬೇಕ್ರಿ. ಈಗ ನಮಗೆ ಡೈಲಿ ಕ್ಲಾಸ್ ಎಷ್ಟು ನಡೀತಾವ ಅಂದ್ರ ಒಂದು ಅಥವಾ ಎರಡು ಇಷ್ಟೇ ಕ್ಲಾಸ್ ನಡೀತಾವ. ಆದ್ರಿಂದ ನಮ್ಗೆ ಸರಿಯಾಗಿ ಕ್ಲಾಸ್ ನಡೀತಾ ಇಲ್ಲ. ಪ್ರತಿ ವರ್ಷನೂ ಕೂಡ ನಮ್ಮ ರಾಜ್ಯ ಸರ್ಕಾರದವ್ರು ಇದೇ ತರಕತ್ತಾರ. ನನಗೆ ಏನ್ ಅನ್ಸಕತ್ತೈತೆ ಅಂದ್ರೆ ನಮ್ಮ ಸರ್ಕಾರದ ಮ್ಯಾಗ ಇವು ನಾವೆಲ್ಲ ಬರ ಐತೆ ಗೌರ್ಮೆಂಟ್ ಶಾಲೆ ಬರತ್ತೆ ಅಂದ್ರೆ ನಾವ್ ಯಾರು ಶ್ರೀಮಂತರ ಮಕ್ಳಿಲ್ಲ. ನಮ್ಮ ತಂದೆ ಐತಿ ಬುತ್ತಿ ಮಾಡಿ ಕಟ್ಟ ಐದು ಗಂಟೆ ನಾವು ಮನೆಯಿಂದ ಬರ್ತೇವೆ. ಬಂದು ನಾವು ಕಾಲೇಜ್ಗೆ ಬರ್ಬೇಕಂದ್ರೆ ಎಷ್ಟಾಯ್ತು ಟೈಮ್ ಎಂಟೂವರೆ ಗಂಟೆ ಕಾಲೇಜ್ಗೆ ಬಂದು ಮುಟ್ತೇವೆ. ಆದ್ರೆ ಎರಡೆರಡು ಕ್ಲಾಸ್ ನಡೀತಾವ, ಎರಡೂವರೆ ಮೂರು ಗಂಟೆವರೆಗೆ ನಮ್ಮ ಕ್ಲಾಸ್ ಸತತವಾಗಿ ನಡಿಬೇಕು. ಅಷ್ಟೊಂದು ಇದು ಇರ್ತೈತೆ. ಪ್ರತಿ ವರ್ಷ ಇದೇ ತರ್ತೈತಿ. ಈಗ ಒಂದು ನನಗೆ ಅನಿಸ್ತೈತಿ ನಮ್ಮ ರಾಜ್ಯ ಸರ್ಕಾರದವ್ರು ಏನು ಕುತಂತ್ರ ಇರ್ಬೋದು ಅಂದ್ರ ಇವರಿಗೆ ಬಡವ್ರ ಮಕ್ಕಳಲ್ಲಿ ಶಾಲೆವನ್ನ ಕಲಿತಿ ನೌಕರಿ ಆದ್ರ ಎಲ್ಲಿ ತಮ್ಮ ಬಂಡವಾಳವನ್ನು ಹೊರ ಹಾಕ್ತಾರೇನೋ, ಇಲ್ಲಿ ಅಧಿಕಾರವನ್ನ ತಮ್ಮ ಕೈಯಲ್ಲಿ ತಗೋತಾರೇನೋ ಅಂತ ಇದು.
ಯಾಕಪ್ಪ ಅಂದ್ರ ಯಾಕಪ್ಪ ಅಂದ್ರ ಪ್ರತಿಯೊಬ್ಬರು ನೋಡ್ರಿ, ಪ್ರತಿಯೊಬ್ಬ ರಾಜಕೀಯ ವ್ಯಕ್ತಿ ತಮ್ಮ ಸ್ವಂತ ಕಾಲೇಜ್ಗಳನ್ನ ಓಪನ್ ಮಾಡಿದಾರ. ಕೋಟ್ಯಾನ್ ಗಟ್ಲೆ ಅಮೌಂಟ್ ತಗೊಂಡು ಇದು ಅಡ್ಮಿಷನ್ ಮಾಡ್ಕೋತಾರ. ನಮ್ಮ ಬಡವ್ರ ಮಕ್ಕಳಿಗೆ ಒಬ್ರು ಸಹಿತ ಅಂತ ಅಡ್ಮಿಷನ್ ಕೊಡಂಗಿಲ್ಲ. ಯಾಕ? ಪ್ರತಿಯೊಬ್ರು ತಮ್ಮ ತಾವೇ ಮಾಡ್ಕೋತಾರ. ಗೆಸ್ಟ್ ಲೆಕ್ಚರ್ಸ್ ಇಲ್ಲ ಅಂತ ಗೊತ್ತೈತಿ. ನೀವು ಕೌನ್ಸಿಲಿಂಗ್ ಮಾಡ್ರಿ, ನಾವು ಕೌನ್ಸಿಲಿಂಗ್ ಮಾಡಕ್ ಬೇಡ ಅನ್ನೋದಿಲ್ಲ. ನಿಮ್ಮ ನಮ್ಮ ನಿಮ್ಮ ನಮ್ಮ ಗೌರ್ಮೆಂಟ್ ಇಂದ ಶಿಕ್ಷಕರು ಕೊಡು ಅಂತ ಹೇಳತ್ತಿಲ್ಲ. ಪ್ರೈವೇಟ್ದವ್ರಿಗೆ ನೀವು ಗೌರ್ಮೆಂಟ್ ಕೊಡ್ತಿರೋ ಗೊತ್ತಿಲ್ಲ, ಪ್ರೈವೇಟ್ ಕೊಡ್ತಿರೋ ಗೊತ್ತಿಲ್ಲ. ನಿಮ್ಮ ಕೋರ್ಟ ನಿಮ್ಮ ಕಚೇರಿ ನೀವು ಆ ಕಡೆ ಇಟ್ಕೋರಿ. ಮಾನ್ಯ ಶಿಕ್ಷಣ ಮಂತ್ರಿಯವರೇ, ನಾನು ನೇರವಾಗಿನೇ ಹೇಳಕತ್ತೇವಿ, ವಿದ್ಯಾರ್ಥಿಗಳ ಈಗ ಶಾಂತಿಯುತವಾಗಿ ಹೋರಾಟ ಹೋರಾಟ ಮಾಡತ್ತಾರ. ಇನ್ನು ನಿಮ್ಗೆ ನಮಗೆ ನೀವು ಯಾವ ಒಂದು ಕೊಡ್ತಿರೋ ಗೊತ್ತಿಲ್ಲ, ನಮ್ಗೆ ಒಟ್ಟು ತರಗತಿ ನಡೆಯುವ ಮಾಡಬೇಕು. ಇನ್ನು ಮುಂದೆ ತರಗತಿ ನಡೆದೇ ಹೋದಲ್ಲಿ ಈ ಶಾಂತಿಯುತ ಹೋರಾಟ ಮುಂದೊಂದಿನ ಶಾಂತಿಯುತ ಕ್ರಾಂತಿಗೆ ಮಾರ್ಪಡ್ತದೆ ಅಂತ. ಇನ್ನು ನಾವು ಇನ್ನೂ ಒಂದು ವಿದ್ಯಾರ್ಥಿಗಳು ಗಮನಿಸಬೇಕಾಗಿರ್ತಕ್ಕಪ್ಪ ಅಂದ್ರ ಪ್ರತಿಯೊಂದು ಸಲನೂ ನೋಡ್ಬೋದ್ರಿ, ಬಸ್ ಸಮಸ್ಯೆ ಆಗಿರ್ಬೋದು. ನಾವೇನ್ ಯಾರು ನಮ್ಮ ಇದಕ್ಕ ಕೇಳಾಕತ್ತಿಲ್ಲ, ನಮ್ಮ ಶಿಕ್ಷಣಕ್ಕೆ ಕೇಳತ್ತೇವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನೈತಿ, ಮೊದಲು ಶಿಕ್ಷಣವನ್ನ ಕಲಿಬೇಕಂತ ನಮಗೈತಿ. ಈ ನಮ್ಮ ರಾಜ್ಯ ಸರ್ಕಾರದವರು, ಶಿಕ್ಷಣ ಮಂತ್ರಿಗಳು ಇವ್ರೇನ ಕೆಲವೊಂದಿಷ್ಟು ಅಧಿಕಾರಿಗಳು ಅದಾರಲ್ಲ, ಕುತಂತ್ರದಿಂದ ಬಡವರ ಮಕ್ಕಳ ಶಿಕ್ಷಣವನ್ನ ಕಶಾಕತ್ತಾರ. ಯಾಕಪ್ಪ ಅಂದ್ರೆ ಗೌರ್ಮೆಂಟ್ನಾಗ ಕ್ಲಾಸ್ ನಡೀಲಿಲ್ಲ ಅಂದ್ರೆ ಯಾರು ಗೌರ್ಮೆಂಟ್ ಕಾಲೇಜ್ಗೆ ಬರಂಗಿಲ್ಲ. ಆದ್ರ ಮುಂದೆ ಎಕ್ಸಾಮ್ ಇಡ್ತಾರೆ. ಕೆಲವೇ ದಿನಗಳಲ್ಲಿ ಎಕ್ಸಾಮ್ ಫಾರ್ಮ್ ತುಂಬೋದು ಬಂದ್ರಿ. ಇನ್ನು ಕೆಲವೊಂದಿಷ್ಟು ಜನ ದಿನಗಳಲ್ಲಿ ನಮ್ಮ ಎಕ್ಸಾಮ್ ಇದ್ದಿರ್ತಾವ. ನಾವ್ ಎಕ್ಸಾಮ್ ಹೆಂಗ್ ಬರಿಬೇಕ್ರಿ, ಹೆಂಗ್ ಬರಿಬೇಕು? ವಾ ವಿದ್ಯಾರ್ಥಿ ಫೇಲ್ ಆದ್ರೆ ಐದ್ನೂರು ರೂಪಾಯಿಂದ ಆರ್ನೂರು ರೂಪಾಯಿ ಡಿ ಡಿ ಇಟ್ಕೋತಾರ. ಏನಾದ್ರು ಅಡ್ಮಿಷನ್ ಮಾಡಪ್ಪಿ ನಮ್ಗೆ ಯಾರಾದ್ರೂ ಕಡಿಮೆ ತಗೋತಾರ, ಒಂದೂರು ರೂಪಾಯಿ ಕಡಿಮೆ ಇದ್ರು ಸಹಿತ ರಿಟರ್ನ್ ಮಾಡ್ತಾರೆ you U C M S ನಲ್ಲಿ. ಎಚ್ಚರಿಕೆನ ನೀಡಕತ್ತೇವೆ ನಾವು ವಿದ್ಯಾರ್ಥಿ ಪರವಾಗಿ. ಸತತವಾಗಿ ಎರಡು ತಿಂಗಳ, ಇದು ಒಂದೇ ವರ್ಷ ಅಲ್ರಿ, ಪ್ರತಿ ವರ್ಷ ಇದೇ ಮಾಡ್ತಾರ. ನಾವು ನೋಡ್ತಾ ಬಂದೇವಿ. ನಮ್ಮ ಗತಿ ಏನ್ರಿ? ಇನ್ನ ಒಳ ಮೀಸಲಾತಿ ಜಾರಿ ತಂದ್ರು, ಅದು ಎಷ್ಟೋ ಹಂಗೆ ಮುಂದೆ ಒಯ್ಕೋತ ಮುಂದೆ ಒಯ್ಕೋತ ಹೋದ್ರು, ಕ್ಯಾನ್ಸಲ್ ಮಾಡಿದ್ರು, ಮತ್ತೆ ತಂದ್ರು.
ನಿನ್ನೆ ಸರ್ ಲೆಟರ್ ಕೊಟ್ಟಿದ್ದೀವಿ. ಅಂದ್ರೆ ಡಿ ಎಂ ಸರ್ ಅವ್ರು ಇರ್ಲಿಲ್ಲ ಬಸ್. ಆದ್ರೆ ಮುಂಜಾನೆ ಎಲ್ಲಾ ಬಸ್ಗಳು I B ಮುಂದೆ ನಿಂದಿರ್ತಾವ್ರಿ, ಗೌರ್ಮೆಂಟ್ ಹಾಸ್ಪಿಟಲ್ ಮುಂದೆ ನಿಂದಿರ್ತಾವ.
ಈಗ ಏನಾದ್ರ ಟಿ ಸಿ ಕಾಲ್ಫಾರ್ಮ್ ಮಾಡ್ತೇವೆ ಅಂತ ಹೇಳಿದ್ರು. ಈಗ ನಮ್ ಗೆಸ್ಟ್ ಲೆಕ್ಚರ್ಸ್ ಇರ್ಲಿಲ್ಲ, ನಮ್ಗೆ ಲೆಕ್ಚರ್ಸ್ಗಳ ಕೊರತೆ ಐತೆ, ನಾವು ಪಾಠ ಬೋಧನೆ ಇಲ್ಲ, ಪಿ ಸಿ ಹೆಂಗ್ ಬರಿಬೇಕ್ರಿ?
ಆದ್ರೆ ಗೌರ್ಮೆಂಟ್ ಅದು ಬಸ್ ಐತಲ್ರಿ, ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗತ್ತೆ ಹೋಗತೈತಲ್ರಿ. ಅವ್ರ ಏನಂತ ಸಿಟಿ ಬಸ್ ಇಲ್ಲಿ ಸ್ಟಾಪ್ ಮಾಡಲ್ಲ ಅಂತಂತಾರೆ.
ನಲ್ವತ್ತು ದಿನದಲ್ಲಿ ನಮ್ ಡಿಗ್ರಿ ಎಕ್ಸಾಮ್ ಅವು, ಏನ್ ಬರಿಬೇಕು ವಿದ್ಯಾರ್ಥಿಗಳು?
ಅಲ್ಲಿ ಆಫೀಸರ್ ಕೇಳೋಣ, ಇದು ಆಸ್ಪತ್ರೆ ಮುಂದೆ ಸ್ಟಾಪ್ ಇಲ್ಲ, ಈ ಟೈಪ್ ಮಾತಾಡ್ತಾರೆ.
ಅದಕ್ಕಾಗಿ ಇಂಥ ಒಂದು ಸಮಸ್ಯೆನ ಟೀಚರ್ಸ್ಗಳು ಸರಿಯಾಗಿ ಪಾಠವನ್ನ ಟೀಚರ್ಸ್ಗಳು ಇರ್ಲಾರ್ದ ಸರಿಯಾಗಿ ಪಾಠ ಆಗುದಿಲ್ಲ.
ನಾವಂದ್ರೆ ಹೋರಾಟ ಮಾಡಕ್ ಸಪೋರ್ಟ್ ಇಲ್ರಿ. ಅಂದ್ರೆ ಈ ಕ್ಷೇತ್ರ ಒಳಗ ಒಂದು ಶಿಕ್ಷಣಕ್ಕ ಒಂದು ಸಪೋರ್ಟ್ ಮಾಡಲಾಗ್ಯಾರ.
ಅವಾಗ ವಿದ್ಯಾರ್ಥಿಗಳು ಏನ್ ಮಾಡ್ತಾರಂದ್ರ ಜಾಸ್ತಿ ಫೇಲ್ ಆಗ್ತಾರ.
ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು, ಶಿಕ್ಷಣ ಅನ್ನೋದು ಒಂದು ಹುಲಿ ಹಾಲಿದ್ದಂಗ, ಇದನ್ನು ಕುಡಿದವ ಗರ್ಜಿಸ್ತಾನ ಅಂತೇಳಿ.
ಮತ್ತ್ ರಾಜ್ಯ ಸರ್ಕಾರದವ್ರು ಹೇಳ್ತಾರ, ಇಂಡಿ ತಾಲೂಕಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಶಿಕ್ಷಣ ವಿದ್ಯಾರ್ಥಿಗಳು ಜಾಸ್ತಿ ಫೇಲ್.
ಅದಕ್ಕೆ ಈ ಕ್ಷೇತ್ರ ಒಳಗ ಶಿಕ್ಷಣ ಬಹಳ ಅವಶ್ಯಕತೆ ಅದ್ರಿ.
ನೀವು ಸರಿಯಾಗಿ ಮೊದಲ ಏನ್ ಮಾಡ್ರಿ ಅಂದ್ರ ಸರಿಯಾಗಿ ಮೊದಲು ಶಿಕ್ಷಕರು ಕೊಡ್ರಿ.
ಭೀಮಾ ತೀರ ಅಂದ್ರೆ ಒಂದು ಹಂತಕರ ನಾಡಾಗೈತ್ರಿ.
ಕ್ವಾಲಿಫಿಕೇಶನ್ ನೀವು ಕ್ವಾಲಿಫಿಕೇಶನ್ ನಮಗೆ ಕೇಳಿ ನಾವು ಉತ್ತರ ಕೊಡ್ತೇವೆ ನಿಮ್ಗೆ ವಿದ್ಯಾರ್ಥಿಗಳ ಶಕ್ತಿ ಏನೋ ಅನ್ನುವಂಥದ್ದನ್ನ.
ಇದನ್ನ ಭೀಮಾ ತೀರವನ್ನ ನಾವು ಚಿಂತಕರ ನಾಡವನ್ನಾಗಿ ಮಾರ್ಪಾಡಬೇಕಾಗ್ಯದ್ರಿ. ಅದಕ್ಕೆ ಈ ಶಿಕ್ಷಣ ಅನ್ನೋದು ಬಹಳ ಅವಶ್ಯಕವಾಗ್ಯದ್ರಿ.
ಅದಕ್ಕಾಗಿ.
ಅದಕ್ಕಾಗಿ ನಮ್ಮ ಇಲ್ಲಿ ಇಂಡಿ ತಾಲೂಕೊಳಗೆ ಏನೈತಂದ್ರೆ ಆ, ಬಸ್ ಆ, ಇಂಡಿ ತಾಲೂಕೊಳಗೆ ಏನೈತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಒಂದು ಪ್ರಥಮ ದರ್ಜೆ ಒಳಗೆ ಐತ್ರಿ. ಆದ್ರೆ ಶಿಕ್ಷಕರು ಸೆಕೆಂಡ್ ದರ್ಜೆ ಒಳಗೆ ಅದಾರೆ. ಆದ್ರೆ ವ್ಯವಸ್ಥೆನೇ ಅದು ಎಲ್ಲ ಎಲ್ಲ ಹದಗೆಟ್ಟು ಹೋಗೈತ್ರಿ. ದ್ವಿತೀಯ ದರ್ಜೆ ಒಳಗೆ ವ್ಯವಸ್ಥೆ ಐತ್ರಿ. ಆದ್ರೆ ಇನ್ಫ್ರಾಸ್ಟ್ರಕ್ಚರ್ ತಗೊಂಡ್ ಏನ್ ಮಾಡ್ಬೇಕ್ರಿ? ಅಲ್ಲಿ ಟೀಚರ್ಸ್ ಇರ್ಲಿಲ್ಲ ಅಂದ್ರೆ ಸ್ಟೂಡೆಂಟ್ಸ್ ಮತ್ತೆ ಏನ್ ಮಾಡ್ಬೇಕ್ರಿ ಅಲ್ಲಿ ಸಾಲಿಗೆ ಬಂದು? ಅದಕ್ಕಾಗಿ ನಾವು ಎ ಸಿ ಮತ್ತು ಡಾಕ್ಟರ್ ಎಂ ಸಿ ಸುಧಾಕರ್ ಹಾಗೂ ಸಿದ್ದರಾಮಯ್ಯ ಅವರ ಹತ್ರ ಕೇಳ್ತೇವ್ರಿ. ಈ ಕೌನ್ಸಿಲಿಂಗ್ ಅನ್ನ ಅವಾಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಬರೇ ಮುಂದೆ ಹಾಕೋತ್ ಬಂದಾರೆ, ಕೌನ್ಸಿಲಿಂಗ್ ಅನ್ನ ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ಸಮಸ್ಯೆಯನ್ನ ಬಗೆಹರಿಸ್ಬೇಕಂತ ವಿನಂತಿಸ್ಕೊಳ್ತೇವೆ ಅಷ್ಟೇ.
ಬಡ ವಿದ್ಯಾರ್ಥಿಗಳು ಪ್ರತಿನಿತ್ಯ ನಮ್ಮ ಹಳ್ಳಿಗಿಂದ ಬರಬೇಕಾದ್ರೆ ಬಸ್ಸಿನ ಸಮಸ್ಯೆ ಇರ್ತೈತಿ. ಬಸ್ ಸಿಗೋದಿಲ್ಲ ಅಂತೇಳಿ ಮುಂಜಾನೆ ಬೆಳಗ್ಗೆ ಏಳು ಗಂಟೆ ಬಿಟ್ಟು ಆರು ಗಂಟೆಗೆ ಬಸ್ ಸ್ಟ್ಯಾಂಡ್ ಬಂದು ನಿಲ್ತೇವೆ. ಪ್ರತಿ ಹಳ್ಳಿಯಿಂದ ಬರಬೇಕಾದ್ರೆ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಗಳು ಫುಲ್ ಆಗಿ ಬರ್ತಿರ್ತಾವೆ. ಆದ್ರೂ ಅದ್ರಲ್ಲಿ ಹೆಂಗೋ ಎದ್ದು ಬಿದ್ದು ಕಾಲೇಜಿಗೆ ಬರ್ತಾ ಇದ್ದೇವೆ. ಕಾಲೇಜ್ ಬಂದ್ರೆ ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತ್ರೆ ಬಸ್ಸಿನ ಸಮಸ್ಯೆ ಇಲ್ಲಿ ಇರ್ತೈತೆ. ಸಿಟಿ ಬಸ್ ಹೋಗ್ತಾರೆ ತರ್ತಾರೆ, ಆದ್ರೆ ಮಾತ್ರ ಸ್ಟಾಪ್ ಮಾಡೋದಿಲ್ಲ ನಡ್ಬರ್ಕ. ನಾವು ಮಾಡೋದಿಲ್ಲ ಅಂತೇಳಿ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಆಗಲೇ ಹೇಳಿದೆ ಸ್ಟ್ರೈಕ್ ಮಾಡ್ಲಿಕ್ಕೆ ನಿನ್ನೆ ಹೋಗಿ ಮ್ಯಾನೇಜರ್ ಆಫೀಸ್ಗೆ ಲೆಟರ್ ಕೊಟ್ಟು ಬಂದಿದ್ದೇವೆ. ಲೆಟರ್ ಕೊಟ್ಟು ಬರ್ನ ಏನಂದ್ರು, ಮುಂಜಾನೆ ಬಸ್ ಕಳಿಸ್ತಿದ್ದೇವೆ, ನೀವು ಸ್ಟ್ರೈಕ್ ಮಾಡೋ ಸಮಯ ಹೇಳಿ ಅಂತೇಳಿ ಎಲ್ಲ ಲೆಟರ್ ಕೊಟ್ಟು ಸಿಗ್ನೇಚರ್ ಮಾಡಿ ಕೊಟ್ಟು ಕಳಿಸಿದ್ರು. ಆದ್ರೆ ಮುಂಜಾನೆ ಡಿಪೋಗೆ ಹೋಗಿ ಕೇಳೋಣ, ಅವ್ರು ಏನಂತಾರೆ, ಸ್ಟ್ರೈಕ್ ಮಾಡ್ಲಿಕ್ಕೆ ನಾವು ಬಸ್ ಕೊಡಂಗಿಲ್ಲ, ನಿಮಗೆ ಬಸ್ ಕೊಡ್ತೇವೆ ಅಂತ ಯಾರು ಹೇಳಾರ, ಅವ್ರು ಬರೀ ರೆಸಿಪ್ಟಿ ಕೊಟ್ಟರೆ ನಿಮ್ಗೆ ಹೊಳ್ಳಿ ತಗೋತೇಳಿ ಅವ್ರು ಹೇಳ್ತಾ ಇದ್ದಾರೆ. ಕಳಿಸಂದ್ರ ಸರ್ಕಾರ ದವಾಖಾನೆ ಬಂದು ತರ್ಬೋದಿಲ್ಲ, ನೀವು ಬಂದು ಇಲ್ಲಿ ತರಬ್ತೀನಿ ಅಂತ ಹೇಳಿದ್ರು. ಇಲ್ಲ ಹೆಂಗಾರ ಮಾಡಿ ತಂದು ತರಬತ್ತೇಳಿ ಒತ್ತಾಯ ಮಾಡಿ ಬಸ್ ಕಳ್ಸಿದ್ರ ನಮ್ಮ ವಿದ್ಯಾರ್ಥಿಗಳನ್ನ ಎಲ್ಲರೂ ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಲೇಜಿನಲ್ಲಿ ಏರ್ಸಿಕೊಂಡು ತಂದು ಕಿಶನ್ ಕೆ ಬಿ ಬಲ್ಲಿ ಬಿಟ್ರು. ಕೆ ಬಿ ಬಿ ಅಂತ ಈ ಪ್ರವಾಸಿ ಮಂದಿರ I B ವರೆಗೆ ಬರುತ್ತಾನೆ ಯಾವ ಗತಿಯಾಗಿರ್ಬೇಕಿಂತ ಬಿಸಿಲಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕಡ ಪಡು ಪಡುವಂತಹ ಕಷ್ಟವನ್ನು ಅವ್ರಿಗೆ ಗೊತ್ತಾಗಲ್ಲ. ಅವ್ರ ಅಧಿಕಾರಿಗಳು ಇರ್ತಾರೆ, ಸರ್ಕಾರದವ್ರು ಇರ್ತಾರೆ, ಅವರಿಗೆ ಮೂವತ್ತು ದಿನಗನ ಬಡ ಬಡ ಪಗಾರ ಎಣಿಸ್ತಾರೆ. ಆದ್ರೆ ನಾವೆಲ್ಲರೂ ರೈತರ ಮಕ್ಕಳು, ನಮ್ಮದು ಗಡಿನಾಡು ಐತಿ, ನಮಗೆ ಏನದನ್ನ ಕಷ್ಟದ ಪರಿಸ್ಥಿತಿ ಗೊತ್ತದ. ಪ್ರತಿಯೊಂದು ಕಷ್ಟದ ಪರಿಸ್ಥಿತಿ ಆದವರು ಮನೆಗೆ ಹಿರಿಯ ಮಗ ಆದ ಪ್ರತಿಯೊಂದು ಕಷ್ಟವನ್ನು ಹೊತ್ತು ನಡೆಸಿಕೊಂಡು ಬರಬೇಕು. ಪ್ರತಿನಿತ್ಯ ವಿದ್ಯಾರ್ಥಿಗಳ ಕಷ್ಟವನ್ನು ತನ್ನ ಮನೆಯ ಜವಾಬ್ದಾರಿಯೊಂದಿಗೆ ತನ್ನ ಶಿಕ್ಷಣವನ್ನು ಮುನ್ನಡೆಸಬೇಕು. ಆದ ಕಾರಣದಿಂದ ಪ್ರತಿನಿತ್ಯ ಬರ್ತೇವೆ. ನಮ್ಮ ಕಾಲೇಜಿನಲ್ಲಿ ಇರೋದು ಹದಿಮೂರು ನೂರು ವಿದ್ಯಾರ್ಥಿಗಳು, B A, B Com, B S C. ನಾವು ಪ್ರಥಮ ಸೆಮಿಸ್ಟರ್ ಬಂದಾಗ ಮೂರು ತಿಂಗಳುಗಳ ಕಾಲ ಕೌನ್ಸಿಲಿಂಗ್ ನಡೆದಿತ್ತು. ಆ ಸಮಯದಲ್ಲಿ ನಾವು ಕೂಡ ಮೂರು ತಿಂಗಳು ನಮ್ಮ ಸೀನಿಯರ್ ಹೀಗೆ ಸ್ಟ್ರೈಕ್ ಮಾಡಿ ನಮ್ಗೆ ಹೇಳ್ತಾ ಇದ್ರು. ಅವರು ಬಂದು ನಾವು ಇಲ್ಲಿ ಒಂದ್ಸಾರಿ ಸ್ಟ್ರೈಕ್ ಮಾಡಿ ಹೋಗಿದ್ದೇವೆ. ಸ್ಟ್ರೈಕ್ ಮಾಡಿದ ನಂತರ ಎಲ್ಲರೂ ನಮ್ಗೆ ಏನು ಹೇಳಿದ್ರು, ಕ್ಲಾಸ್ ನಡೆಸ್ತೇವೆ ಅಂತ ಹೇಳಿದ್ರು. ಅವಾಗ ಏನ್ ಮಾಡಿದ್ರು, ಕ್ಲಾಸ್ ನಡ್ಸ್ಲಿಕ್ಕೆ ಬಂದ್ರು. ಬಂದು ಮರುದಿನಾನೇ ವರ್ಕಿಂಗ್ ಡೇ ಅಂತೇಳಿ ಇಪ್ಪತ್ತೊಂದು ದಿನ ವರ್ಕಿಂಗ್ ಡೇ ತೊಗೊಂಡ್ರು. ವರ್ಕಿಂಗ್ ಡೇ ತೊಗೊಂಡ ನಂತರ ಏನ್ ಮಾಡಿದ್ರು, ಟೆಸ್ಟ್, ಅಸೈನ್ಮೆಂಟ್, ಇಂಟರ್ನಲ್ ಒಂದು ಪಾಠ ಪ್ರವಚನ ಮಾಡಿದ್ರೆ ಆಟೋಮೆಟಿಕ್ ಕೊಟ್ರು. ಆಟೋಮೆಟಿಕ್ ಕೊಟ್ಟು ನಾವು ಕೇಳೋಣ ಏನಂದ್ರು, ಮುಂದಿನ ಸೆಮ್ ಬರಕತ್ರಿ, ಈ ಸೆಮ್ ಸರ್ಕಾರ ಯೂನಿವರ್ಸಿಟಿ ಹಿಂಗ್ ಮಾಡೈತೆ ಅಂತ ಹೇಳಿದ್ರು. ಯೂನಿವರ್ಸಿಟಿ ಗೊಂದಲದಿಂದ ನಾವೆಲ್ಲರೂ ಏನ್ ಮಾಡಿದೇವೆ, ಬರೆದೇವು. ಆ ಪರೀಕ್ಷೆಯಲ್ಲಿ ಫೇಲ್ ಆದಂತ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿತ್ತು. ಆದ್ರೆ ಏನ್ ಹೇಳ್ತಾರೆ, ಇಂಡಿ ತಾಲೂಕಿನ ವಿದ್ಯಾರ್ಥಿಗಳು ತಿಂಡಿಗೆ ಬಂದ್ರಿ ನಿಮ್ಗೆ ಯಾವುದೂ ಬರ್ಲಿಕ್ಕೆ ಬರಲ್ಲ. ಫೇಲ್ ಆದ ಎಂ ಪಿ ಸಿ ಆದಂತ ವಿದ್ಯಾರ್ಥಿಗಳು ಯೂನಿವರ್ಸಿಟಿಗೆ ಹೋಗಿ ಕೇಳಿದ್ರ ಅವ್ರು ಏನ್ ಹೇಳ್ತಾರ, ನೀವು ಇಂಡಿಯವ್ರು ಐದು ಸಾವಿರ ಕಟ್ಟಲೇಬೇಕು, ಬಾಗಲಕೋಟದವ್ರು ಎರಡೇ ಸಾವಿರ ಕಟ್ಟಬೇಕಂತ. ಅವರಿಗೆ ನಮಗೆ ಏನು ತಾರತಮ್ಯ? ನಾವು ಮನುಷ್ಯರೇ, ಅವರು ಮನುಷ್ಯರೇ. ನಮ್ಮಲ್ಲಿ ಹರಿತಾ ಇರೋದು ಕೆಂಪು ರಕ್ತನೇ, ಅವರಲ್ಲಿ ಹರಿತಾ ಇರೋದು ಕೆಂಪು ರಕ್ತನೇ. ನಮ್ಗೆ ಯಾಕೆ ಅವ್ರಿಗೆ ಯಾಕೆ ತಾರತಮ್ಯ? ಅಂತ ತಪ್ಪು ನಾವು ಏನು ಮಾಡಿದ್ವಿ? ನಾವಿರೋದು ಭೀಮಾ ತೀರದ ಹಂತಕರ ಅಂತ ಹೇಳ್ತಾರೆ. ಇವ್ರು ಇದೇ ರೀತಿ ಮುಂದುವರ್ಸ್ಕೊತ ಹೋದ್ರೆ ಭೀಮಾ ತೀರದ ಹಂತಕರ ಏನಂತ ಅಂದಾರಲ್ಲ, ಇಡೀ ರಾಜ್ಯವನ್ನೇ ಸುತ್ತುವರೆದು ಇಡೀ ರಾಜ್ಯವನ್ನು ಇವ್ರು ಕುತ್ತಿಗೆ ತರದ ಲೆಕ್ಕಿ ಬರ್ತೇವೆ. ಈ ಶಾಂತಿಯಿಂದ ನಡೆಯುವ ಹೋರಾಟವನ್ನು ಕ್ರಾಂತಿಗೆ ಬರಬೇಕಾಗ್ತದೆ. ಇದರಲ್ಲಿ ಸಿಕ್ಕಿರ್ತಕ್ಕಂಥ ಎಲ್ಲ ಮಾನ್ಯ ವ್ಯಕ್ತಿಗಳು ಕೂಡ ಬಟ ಬೈಲಾಗಿ ಹೋಗ್ತಾರೆ. ಇದರಲ್ಲಿ ಅವರ ಅಧಿಕಾರವನ್ನು ಬಂಡವಾಳ ಅವ್ರು ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಭ್ರಷ್ಟಾಚಾರದ ವಿರುದ್ಧ ನಾವು ನಿಲ್ಬೇಕಾಗ್ತೈತಿ. ಸರ್ಕಾರ ಹೇಳ್ತೈತಿ ಪ್ರತಿ ರಾಜ್ಯದಲ್ಲಿ, ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಇರಬೇಕು, ಸರ್ಕಾರಿ ಶಾಲೆಗಳನ್ನು ಉಳಿಸಿರ ಅಂತ ಹೇಳ್ತಾರೆ. ಆದ್ರೆ ಹೇಳೋದು ಮಾತ್ರ ಶಾಸ್ತ್ರ, ತಿನ್ನೋದು ಮಾತ್ರ ಬದನೆಕಾಯಿ. ಸರ್ಕಾರಿ ಶಾಲೆ ಉಳಿಸಿರ ಅಂತ ಹೇಳ್ತಾರ, ಅಲ್ಲಿರೋ ಗೆಸ್ಟ್ ಲೆಕ್ಚರ್ನ ಎಲ್ಲರೂ ಕಳಿಸ್ತಾರ. ಆದ್ರೆ ಈ ಶಿಕ್ಷಣ ಯಾವ ರೀತಿ ಕಲಿಬೇಕು? ನಮ್ಗೆ ಅರ್ಧ ತಿಳಿತೈತಿ, ಅರ್ಧ ತಿಳಿಯೋದಿಲ್ಲ. ತಿಳಿಲಾರ್ದು ಅವ್ರು ಎರಡೆರಡು ಸಾರಿ ತಿಳಿಸಿ ಹೇಳಿದ್ರೆ ನಮ್ಗೆ ಹೊಳೆ ತಿಳಿಯೋದಿಲ್ಲ. ಅವರನ್ನೇ ದಿನ ಕಾಡ್ಕೋತ ಬೇಡ್ಕೋತ ಕೇಳ್ಕೊತ ಬರ್ತೇವೆ. ಆದ್ರೆ ಅವ್ರು ತಿಳಿದಟ್ಟು ಅವ್ರಿಗೆ ತಿಳಿದಟ್ಟು ನಮಗೆ ತಿಳಿಸಿ ಹೇಳ್ತಾರೆ. ಇದೇ ರೀತಿ ಪರಿಸ್ಥಿತಿ ಮುಂದುವರೆ ವಿದ್ಯಾರ್ಥಿಗಳ ಹಣೆ ಬರ ಏನು? ಮಾರ್ಕ್ಸ್ ಕಾರ್ಡ್ ಫೀ ಅಂತೇಳಿ ಎಕ್ಸಾಮ್ ಫಾರ್ಮ್ ಕಟ್ಟಕರೆ ನೂರ ಹದಿನೈದು ರೂಪಾಯಿ ತಗೋತಾರೆ. ಒಂದ್ ಫೇಲ್ ಆದ್ರೆ ಐದು ನೂರು ರೂಪಾಯಿ ತಗೋತಾರೆ. ಎಂ ಪಿ ಸಿ ಆದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ ತಗೋತಾರೆ. ಇದು ಎಲ್ಲಾ ತೊಗೊಂಡು ಯೂನಿವರ್ಸಿಟಿದ ರೊಕ್ಕ ತಗೋತಾರ. ಈ ನಮ್ಮ ಸಿ ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳು ಮಾಡಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳಿಗೆ ರೊಕ್ಕ ಕಡಿಮೆ ಬಿದ್ದ ಕಾರಣದಿಂದಾಗಿ ನಮ್ಮ ಕಾಲೇಜಿನ ಶಿಕ್ಷಕರ ರೊಕ್ಕವನ್ನು ಕಡಿಮೆ ಮಾಡಿ ಅವರನ್ನು ಒಂದು ತಿಂಗಳ ಕಾಲ ಕಳಿಸಿ ಇಪ್ಪತ್ನಾಲ್ಕು ಶಿಕ್ಷಕರಿದ್ದಾರೆ. ಒಬ್ಬ ಶಿಕ್ಷಕರಿಗೆ ಅರವತ್ತು ಸಾವಿರದಂತೆ ಆದರೆ ಆರು ಏಳು ಹನ್ನೆರಡು, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆಯ್ತು. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಎರಡು ಲಕ್ಷದ ನಲವತ್ತೆಂಟು ಸಾವಿರ. ಹಿಂಗೆ ಹೆಚ್ಚಿಗೆ ದಂಡ ರೊಕ್ಕ ಆದ್ರೆ ಇದು ತಮ್ಮ ಗ್ಯಾರಂಟಿ ಯೋಜನೆಗೆ ತಗೋತಾರೆ. ತಮ್ಮ ಸರ್ಕಾರವನ್ನು ಬಳಸಲಿಕ್ಕೆ ಉಪಯೋಗ ಮಾಡ್ತಾರೆ. ಹೆಚ್ಚಿನ ತೆರಿಗೆಯನ್ನು ತಗೋತಾ ಇದ್ದಾರೆ. ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ನೀರಿನ ಬಿಲ್ಲ, ಬ್ರೆಂಚಿನ ಬಿಲ್ಲ, ಮತ್ತು ಫ್ಯಾನ್ ಬಿಲ್ಲ, ಕರೆಂಟ್ ಬಿಲ್ಲ, ಲೈಬ್ರರಿ ಬಿಲ್ಲ, ಸ್ಪೋರ್ಟ್ಸ್ ಬಿಲ್ಲ, ಅಷ್ಟು ಬಿಲ್ಗಳನ್ನು ಕಟ್ಕೋತಾರೆ. ಇಂಥ ಬಿಲ್ ಕಟ್ಕೊಂಡ್ರೆ ಒಂದ್ ರೂಪಾಯಿ ಕಡಿಮೆ ಬಿದ್ರೆ ಲಾಗಿನ್ ತೊಳೋದಿಲ್ಲ. ಒಂದು ದಿನ ಹೆಚ್ಚಿಗಾದ್ರೆ ಐದ್ನೂರು ರೂಪಾಯಿ ದಂಡ ಕಟ್ತಾರೆ. ಯು ಸಿ ಎಂ ಎಸ್ ಲಾಗಿನ್ನಲ್ಲಿ ನಿನ್ನೆ ಫಾರಂ ತುಂಬಲಕ್ಕೆ ಹೋದ್ರೆ ಮೊನ್ನೆ ಅವ್ರದ್ದೇ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ರು. ನಿನ್ನೆ ಫಾರಂ ತುಂಬಲಕ್ಕೆ ಹೋದ್ರೆ ಚಲೋ ಮಾಡಿದ್ರೆ ಎರಡು ನೂರು ರೂಪಾಯಿ ದಂಡ ತೊಗೊಂಡಿದ್ದಾರೆ. ಎರಡು ನೂರು ರೂಪಾಯಿ ಅಂದ್ರೆ ಒಂದು ಮಹಿಳೆ ಒಂದು ದಿನದ ಕೂಲಿ ಆಯ್ತು. ಅವ್ರು ನಮಗೆ ದುಡ್ಡು ಶಿಕ್ಷಣ ಕಲಿಸ್ತಾ ಇದ್ದಾರೆ. ಪ್ರತಿನಿತ್ಯ ಅವ್ರು ದುಡ್ಡು ಶಿಕ್ಷಣ ಕಲಿಸ್ತಾರ. ನಾವು ಕಾಲೇಜಿಗೆ ಬರ್ತೀವಿ ಕಲಿಬೇಕಂತ ನಾವು ಬಂದ್ರೆ ಗೌರ್ಮೆಂಟ್ ವಿದ್ಯಾರ್ಥಿಗಳ ಹಣೆ ಬರ ಹಾದಿಗೆ ತಂದಿಟ್ಟಿದ್ದಾರೆ, ಬೀದಿಗೆ ತಂದಿಟ್ಟಿದ್ದಾರೆ. ಇಂಥ ಮಾನ್ಯ ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಎಲ್ಲರೂ ಇವ್ರು ಏನ್ ಮಾಡ್ಬೇಕಂದ್ರೆ ನಮ್ಮ ಶಿಕ್ಷಣಕ್ಕೆ ಬೆಲೆ ಕೊಡ್ಬೇಕು. ಇವ್ರು ಅವ್ರು ಹೇಳೋದೊಂದು ಶಿಕ್ಷಣ ಸಂಸ್ಥೆ ಉಳಿಸ್ರಿ ಅಂತ ಹೇಳಿ ಅವ್ರು ಮಾತ್ರ ತಮ್ಮದೇ ತಾವು ಮಾಡ್ತಾರೆ. ಇದು ಮಾಡಬಾರ್ದು. ನಾವು ಶಾಂತಿಯಿಂದ ಹೋರಾಟ ಮಾಡ್ಲತ್ತಿದ್ದೀವಿ. ಇನ್ನು ಕ್ರಾಂತಿ ಅಂತಂದ್ರೆ ಇನ್ನು ಮುಂದೆ ಬಂದಿರತಕ್ಕಂಥ ಎಲ್ಲಾ ಅಧಿಕಾರಿಗಳನ್ನು ಲೆಕ್ಕಿಸದೆ ಹೋರಾಟ ಮಾಡಬೇಕಾಗ್ತದೆ. ಅಧಿಕಾರಿಗಳಿಗೆ ಮೊದಲನೇ ಮನವಿ ಪತ್ರ ಕೊಡ್ಲಿಕ್ಕೆ ಬಂದೇವಿ. ಇಲ್ಲಿ ದಿನ ನಲವತ್ತು ದಿನಗಳಾಯ್ತು. ಇನ್ನು ಇಪ್ಪತ್ತೈದು ದಿನದಲ್ಲಿ ಬಂದ್ರೆ ಎಕ್ಸಾಮ್ ಬರುತ್ತೆ. ಅವ್ರು ಕೇಳ್ತಾರೆ ಎಕ್ಸಾಮ್ ಅಲ್ಲಿ ನಾವು ಓದಿಲ್ಲ ಅಂತ ಕೇಳಿದ್ರೆ ಇಷ್ಟು ದಿನ ಮಕ್ಕೊಂಡ್ರಿ ಅಂತ ಹೇಳಿ ಡೈರೆಕ್ಟ್ ಕೇಳ್ಬಿಡ್ತಾರೆ ಬಂದವರು. ಇದಕ್ಕೆಲ್ಲ ಉದಾಹರಣೆ ಯಾರು, ಉತ್ತರ ಕೊಡೋರು ಯಾರು? ಮತ್ತೆ ಹೇಳ್ತಾರೆ ವಿದ್ಯಾರ್ಥಿಗಳನ್ನು ಭವಿಷ್ಯ ರೂಪಿಸಿರಿ ಅಂತೇಳಿ ಮ್ಯಾಗ ಸ್ಲೋಗನ್ ಹೇಳ್ತಾರೆ. ಆ ಸ್ಲೋಗನ್ ತಕ್ಕ ಇವ್ರು ನಡೆಯೋದಿಲ್ಲ. ಭವಿಷ್ಯ ರೂಪಿಸಿರಿ ಅಂತ ಶಿಕ್ಷಕರನ್ನು ತೆಗೆದುಬಿಟ್ಟಿದ್ದಾರೆ. ಇವ್ರು ಯಾರಿಗೆ ತಂದು ಕೊಡ್ಲಕ್ಕ, ಗೌರ್ಮೆಂಟರೇ ತಂದು ಕೊಡ್ಲಿ, ಅತಿಥಿಯರೇ ತಂದು ಕೊಡ್ಲಿ, ಒಟ್ಟು ನಮ್ಮ ಕ್ಲಾಸ್ ನಡಿಬೇಕು, ನಮ್ಮ ಕ್ಲಾಸ್ ನೋಡಿ ಶಿಕ್ಷಣ ನಡೆಸಬೇಕು. ಈ ಶಿಕ್ಷಣ ಇವ್ರು ಇವತ್ತೇನಾದ್ರೂ ಕೊರತೆ ಮಾಡಿದ್ರೆ ಅಂತ ತಿಳ್ಕೊಂಡ್ರೆ ಇಂದಿನ ಯುವ ವಿದ್ಯಾರ್ಥಿಗಳು ನಾಳಿನ ನಾಗರಿಕರಾಗ್ತಾರೆ. ಇದೇ ನಾಗರಿಕರ ಕೊಲೆ, ದರೋಡೆ, ಸುಲಿಗೆ ಯಂತ್ರಗಳು ನಾವೇ ಭಾಗಿಯಾಗಬೇಕಾಗ್ತದೆ. ಯಾಕಂದ್ರೆ ಶಿಕ್ಷಣವನ್ನು ತಲೆಗೆ ಹತ್ತಿದಿಲ್ಲ, ಸರಿಯಾದ ಸಂಸ್ಕೃತಿನೂ ಸಿಗೋದಿಲ್ಲ, ನಡೆಯಬೇಕಾದಂಥ ದಾರಿನೂ ಕೂಡ ಅಡ್ಡವಾಗಿ ನಿಲ್ಲುತ್ತದೆ. ಇದರಿಂದ ವಿದ್ಯಾರ್ಥಿಗಳ ಹೋರಾಟ ಈ ಕಡೆ ದುಡಿಯುವುದಾಗೋದಿಲ್ಲ, ಈ ಕಡೆ ಶಿಕ್ಷಣ ಕಲಿಯುವುದೂ ಆಗೋದಿಲ್ಲ. ಈ ಬಂದಿರತಕ್ಕಂಥ ಹೋರಾಟವನ್ನು ನೀವೆಲ್ಲರೂ ಗಮನಿಸಬೇಕು. ಈ ಈ ಮಂತ್ರಿಗಳು ನಮ್ಮ ಶಿಕ್ಷಣ ನಡೆಸಿಕೊಟ್ರೆ ಒಳ್ಳೆಯದು. ಈ ಶಾಂತಿಯಿಂದ ಈ ಕ್ರಾಂತಿಯಿಂದ ಆಗ್ತದೆ ಅಂತ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತೇನೆ.
ವಿಜಯಪುರ. ಮಾನ್ಯರೇ, ವಿಷಯ ಕಾಲೇಜಿನಲ್ಲಿ ಪಾಠ ಬೋಧನೆಗಾಗಿ ಅತಿ ಅತಿಥಿ ಉಪನ್ಯಾಸಕರನ್ನು ಒದಗಿಸುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯದ ಅನುಸಾರ ಮಾನ್ಯರಾದ ತಮ್ಮಲ್ಲಿ ಮನವರಿಕೆ ಮಾಡಿಕೊಳ್ಳುವುದೇನೆಂದರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಾದ ನಾವು ತಮ್ಮಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲಾ ವಿಭಾಗಗಳಲ್ಲಿ ಹದಿಮೂರು ನೂರು ವಿದ್ಯಾರ್ಥಿಗಳಿದ್ದು, ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಲ್ಲಿಯವರೆಗೆ ಅತಿಥಿ ಉಪನ್ಯಾಸಕರು.
ಅನುಪಸ್ಥಿತಿಯಲ್ಲಿದ್ದು ನಮ್ಮ ಪಠ್ಯಕ್ರಮ ಪೂರ್ಣಗೊಂಡಿಲ್ಲ. ಸದ್ಯದಲ್ಲಿಯೇ ಒಂದು ಮೂರು ಐದನೇ ಸೆಮಿಸ್ಟರ್ನ ವಿಶ್ವವಿದ್ಯಾಲಯದ ಪರೀಕ್ಷಾ ವೇಳಾಪಟ್ಟಿ ಬಿಡುಗಡೆ ಮಾಡಲಿದ್ದು ನಮಗೆ ತೊಂದರೆಯಾಗುತ್ತಿದೆ. ಪ್ರತಿ ವರ್ಷ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಈ ರೀತಿಯಾದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಲೇ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಒದಗಿಸಬೇಕು. ಅದಕ್ಕಾಗಿ ಶೀಘ್ರದಲ್ಲಿಯೇ ನಮ್ಮ ಪಠ್ಯಕ್ರಮ ಬೋಧಿಸಲು ಬೋಧಕರನ್ನು ಒದಗಿಸಲು ಈ ಮೂಲಕ ನಾವೆಲ್ಲರೂ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಿಭಾಗ ವಿಜಯಪುರ. ಮಾನ್ಯರೇ, ವಿಷಯ ಕಾಲೇಜಿನಲ್ಲಿ ಪಾಠ ಬೋಧನೆಗಾಗಿ ಅತಿ ಅತಿಥಿ ಉಪನ್ಯಾಸಕರನ್ನು ಒದಗಿಸುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯದ ಅನುಸಾರ ಮಾನ್ಯರಾದ ತಮ್ಮಲ್ಲಿ ಮನವರಿಕೆ ಮಾಡಿಕೊಳ್ಳುವುದೇನೆಂದರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಾದ ನಾವು ತಮ್ಮಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲಾ ವಿಭಾಗಗಳಲ್ಲಿ ಹದಿಮೂರು ನೂರು ವಿದ್ಯಾರ್ಥಿಗಳಿದ್ದು, ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಲ್ಲಿಯವರೆಗೆ ಅತಿಥಿ ಉಪನ್ಯಾಸಕರು ಅನುಪಸ್ಥಿತಿಯಲ್ಲಿದ್ದು ನಮ್ಮ ಪಠ್ಯಕ್ರಮ ಪೂರ್ಣಗೊಂಡಿಲ್ಲ. ಸದ್ಯದಲ್ಲಿಯೇ ಒಂದು ಮೂರು ಐದನೇ ಸೆಮಿಸ್ಟರ್ನ ವಿಶ್ವವಿದ್ಯಾಲಯದ ಪರೀಕ್ಷಾ ವೇಳಾಪಟ್ಟಿ ಬಿಡುಗಡೆ ಮಾಡಲಿದ್ದು ನಮಗೆ ತೊಂದರೆಯಾಗುತ್ತಿದೆ. ಪ್ರತಿ ವರ್ಷ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಈ ರೀತಿಯಾದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಲೇ ಇದೆ. ಇದಕ್ಕೆ ಶಾಶ್ವತ ಪರಿಹಾರ ಒದಗಿಸಬೇಕು. ಅದಕ್ಕಾಗಿ ಶೀಘ್ರದಲ್ಲಿಯೇ ನಮ್ಮ ಪಠ್ಯಕ್ರಮ ಬೋಧಿಸಲು ಬೋಧಕರನ್ನು ಒದಗಿಸಲು ಈ ಮೂಲಕ ನಾವೆಲ್ಲರೂ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.